ಈ ಆರ್ ಎಸ್ ಎಸ್
ಅದಕ್ಕೋಸ್ಕರ ಅದಕ್ಕೋಸ್ಕರ ನಾನು ಹೇಳೋದು, ಅಂತಿಮವಾಗಿ ಯಾವುದೇ ಪಕ್ಷದ ತೀರ್ಮಾನಗಳು, ಮಂತ್ರಿ ಆಗೋದಿರ್ಲಿ, ನಾಯಕ ಆಗೋದಿರ್ಲಿ, ಅಂದ್ರೆ ಮುಖ್ಯಮಂತ್ರಿ ಆಗೋದಿರ್ಲಿ, ಉಪಮುಖ್ಯಮಂತ್ರಿ ಆಗೋದಿರ್ಲಿ, ಅಂತಿಮವಾಗಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತೀರ್ಮಾನಕ್ಕೆ.
ಇಪ್ಪತ್ತೆಂಟರಲ್ಲೂ ಕೂಡ ಅವ್ರ ಪಕ್ಷ ಸಾರಥ್ಯ ವಹಿಸಬೇಕು ಅನ್ನುವಂಥದ್ದು ಇದೆಯಾ ಸರ್?
ಯಾರಿಗೆ
Siddaramaiah ನವರು ಕೂಡ ತುಂಬಾ ಜನ ಅವರಿಗೆ ಒತ್ತಾಯ ಮಾಡ್ತಾ ಇರ್ತಾರಂತೆ, ಇಪ್ಪತ್ತೆಂಟರಲ್ಲಿ
ನೆಕ್ಸ್ಟ್ ಮುಂದಿನ
ಈಗ
ನೀವೇ ಇರಬೇಕು ಪಕ್ಷದ ಹಿತದೃಷ್ಟಿಯಿಂದ ಅಂತ ತಮಗೂ ಕೂಡ.
ಈಗ ರಾಜಕಾರಣದಲ್ಲಿ ಈಗ ಇದ್ದೀವಲ್ಲಪ್ಪ, ಇನ್ನು ಐದು ನಿಮಿಷಕ್ಕೆ ಏನಾಗ್ತದೆ ಅಂತ ಏನು ಹೇಳಕ್ಕಾಗ್ತದ? ನಾನು ಶುಕ್ರವಾರ ರಾತ್ರಿ ಮನೆ ಬಿಟ್ಟು ಬಂದೆ ಬೆಂಗಳೂರು ಕ್ವಾರ್ಟರ್ಸ್ ಅನ್ನ. ಶನಿವಾರ ರಜಾ, ಭಾನುವಾರ ರಜಾ, ಸೋಮವಾರ ಮನೆಯಿಂದ ಹೊರಟೆ. ಎಷ್ಟೊತ್ತಿಗೆ? ಹತ್ತು ಹತ್ತು ಕಾಲ್ಗೆ ಹೋದೆ. ಹನ್ನೊಂದು ಗಂಟೆಗೆ ಅಸೆಂಬ್ಲಿ ಇತ್ತು, ಹೊರಡಕ್ಕಾಗ್ಲ, ಹಿಂಗೆ ಜನ ಇದ್ರು. ನಾನು ಅಲ್ಲಿಗೆ ಹೋಗ್ತಿದ್ದಂಗೆನೇನೆ ಈ ತರ ಇದೆಯಪ್ಪ ಅಂತ ಹೇಳೋದು, ನಾನು ಅವಲೇ ರಾಜೀನಾಮೆ ಬಿಸಾಕ್ತೆ, ಪ್ರಶ್ನೆ ಬೇರೆ. ಹಂಗೆ ಮಂತ್ರಿ ಇದ್ದವನು ಮನೆಯಿಂದ ಹೋದೆ, ವಿಧಾನಸೌಧಕ್ಕೆ ಹೋಗೋವಾಗ್ಲೂ ಮಂತ್ರಿ ಆಗೋದೆ, ಆಚೆಗೆ ಬರೋವಾಗ ಮಾಜಿ ಆಗಿ ಬಂದೆ. ಅದರಿಂದ politics it is a fast changing instrument. ಅದರಿಂದ ಇನ್ನು ಎರಡೂವರೆ ವರ್ಷದ ಕತೆ ಈಗ ಯಾಕೆ ಕೇಳಕ್ ಹೋಗ್ತೀಯ? ನಾವೇ ಶಾಸ್ತ್ರದ ಗಿಳಿ ಇಟ್ಕೊಂಡು ಕೂತಿದ್ದೀವ, ಗಿಳಿ ಗಿಳಿ ಶಾಸ್ತ್ರ ಹೇಳೋದಕ್ಕೆ ಏನೇನ್ ನಡೀತದೆ ನಡೀತಾ ಹೋಗ್ತವೆ.
ಸರ್ ಈ
R S S
R S ಎಸ್
sir ಈಗ ಆರ್ ಎಸ್ ಎಸ್ ಈಗ ಸಾರ್ವಜನಿಕ ಸ್ಥಳದಲ್ಲಿ ನಿಷೇಧ ಹೇರೋದ ವಿಚಾರಕ್ಕೆ ಹೈಕಮ್ ಹೈಕೋರ್ಟಲ್ಲಿ ಇಂಟರ್ಮ್ ಇದು ಕೊಟ್ಟಿದೆ, ಸ್ಟೇ ಕೊಟ್ಟಿದೆ ಸರ್.
ಪಥಸಂಚಲನ ಮಾಡಬಾರ್ದು ಅಂತ ಹೇಳೋ ವಿಚಾರಕ್ಕೆ ಹೈಕೋರ್ಟ್ನಲ್ಲಿ ಹಿನ್ನಡೆ ಆಗಿದೆ.
ಏನಂತ
ಮಾ ಸರ್ಕಾರದ ನಿರ್ಧಾರಕ್ಕೆ ಸ್ಟೇ ಆಗಿರುವಂಥದ್ದು.
ನೋಡಿ, ಹೈಕೋರ್ಟ್ ಅಲ್ಲಿ ನಿರ್ಧಾರ ಆದ ಮೇಲೆ ನಾವು ಸರಿ ತಪ್ಪು ಅಂತ ಹೇಳಕ್ ಆಗ್ತದೆ ಹೇಳ್ರ?
ಆ ಸರ್ಕಾರಕ್ಕೆ ಹಿನ್ನಡೆ.
ಹಿನ್ನಡೆ ಏನಾಗ್ತದೆ? ಅಯ್ಯೋ ನೋಡಿ, ಕೋರ್ಟ್ಗಳು ಕೆಲಸ ಮಾಡ್ತಕ್ಕಂಥದ್ದು ಅವರು ಸಂವಿಧಾನಬದ್ಧವಾಗಿ ಮಾಡ್ತವೆ. ನಾವು ಅದನ್ನ ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕು ಯಾರೊಬ್ರಿಗೂ ಇಲ್ಲ. ಆದ್ರೆ ಪ್ರಶ್ನೆ ಮಾಡೋದೇನಪ್ಪ ಅಂದ್ರೆ, ಆ ತೀರ್ಮಾನದ ಮೇಲೆ ಹೈಯರ್ ಕೋರ್ಟ್ಗೆ ಅಪೀಲ್ ಹೋಗ್ಬೋದು ಅಷ್ಟೇ ಬಿಟ್ರು ಸಾರ್ವಜನಿಕವಾಗಿ ಟೀಕೆ ಮಾಡ್ತಕ್ಕಂಥದ್ದಕ್ಕೆ ಅದು ಸಾಧು ಆಗದೆ ಇರ್ತಕ್ಕಂಥದ್ದು. ಅದರಿಂದ ಅಪೀಲ್ ಹೋಗ್ಬೋದು ಸರ್ಕಾರ, ಹಿನ್ನಡೆ ಅಂತ ನಾನು ಬರ್ಕೊಳ್ಳಿ. ಹಂಗಾರೆ ಏನೆಲ್ಲ ಕೇಂದ್ರ ಸರ್ಕಾರದ ವಿರುದ್ಧ ಎಷ್ಟು ಜಡ್ಜ್ಮೆಂಟ್ಗಳು ಬಂದವೆ ಸುಪ್ರೀಂ ಕೋರ್ಟ್ ಅಲ್ಲಿ, ಹಂಗಾರೆ ಹಿನ್ನಡೆ ಆಗ್ಬಿಡ್ತದ? ಹಂಗೆ ರಾಜ್ಯ ಸರ್ಕಾರ ತೀರ್ಮಾನಗಳಿಗೂ ಕೂಡ ಕೆಲವು ಸರಿ ಕೋರ್ಟ್ಗಳಲ್ಲಿ ಹಿನ್ನಡೆ ಆಗ್ತವೆ. ಅಂದಾಕ್ಷಣಕ್ಕೆ ಅದರಿಂದ ಸರ್ಕಾರಕ್ಕೆ ಹಿನ್ನಡೆ, ಅವಮಾನ ಅಥವಾ ಬಿದ್ದೋಯ್ತು ಅಥವಾ ರಾಜೀನಾಮೆ ಕೊಡಬೇಕು, ಆ ತರ ಎಲ್ಲ ಅಲ್ಲ. ಇದು ಒಂದು ನಿರಂತರವಾಗಿ ನಡೀತಕ್ಕಂಥ ಒಂದು ಕಾನೂನು ಹೋರಾಟಗಳು ಎಲ್ಲ ಕಡೆ ಇರ್ತವೆ. ಆ ಕಾನೂನು ಹೋರಾಟದಲ್ಲಿ ಕೆಲವೊಮ್ಮೆ ಆ ಸರ್ಕಾರದ ಪರನೂ ಆಗ್ತವೆ, ಸರ್ಕಾರದ ವಿರುದ್ಧನೂ ಆಗ್ತವೆ. ಎರಡು ಒಂದೇ ರೀತಿನಲ್ಲಿ ಸ್ವೀಕಾರ ಮಾಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ.
ಸರಿ ಸರಿ
ನಡೀರಪ್ಪ, ಹೋಗೋಣ, ಲೇಟ್ ಆಗೋಯ್ತು.
Okay sir.
ಇಪ್ಪತ್ಮೂರು ನಿಮಿಷ.